ಗಂ ಗಣಪತಿಯೇ ನಮಃ. ಎಲ್ಲರಿಗೂ ನಮಸ್ಕಾರ. ನಾಳೆಯಿಂದ ಪಿತೃಪಕ್ಷನೂ ಶುರು ಆಗ್ತದೆ, ಅದರ ಜೊತೆ ನಮಗೆ ಹುಣ್ಣಿಮೆ ಕೂಡ ಇದೆ. ಹಾಗಾಗಿ ನಾಳೆ ಬೆಳಗ್ಗೆ ಸ್ನಾನ ಮಾಡೋ ನೀರಿಗೆ ಯಾವ ವಸ್ತುವನ್ನು ಮಿಕ್ಸ್ ಮಾಡಿ ನಾವು ಸ್ನಾನ ಮಾಡಬೇಕು, ಅದ್ರ ಜೊತೆ ಮನೆ ಬಾಗಿಲಿನ ಮೇಲೆ ನಮ್ಮ ಮನೆ ಒಳಗಡೆ ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಬರಬಾರ್ದು, ನಮ್ಮ ಮನೆ ಮೇಲೆ ದುಷ್ಟ ಶಕ್ತಿಗಳ ಕಾಟ ಇರಬಾರ್ದು ಅನ್ನೋದಾದರೆ ಮನೆ ಬಾಗಿಲಿನ ಮೇಲೆ ಯಾವ ಒಂದು ಚಿಹ್ನೆಯನ್ನು ಬರೀಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನಂತರ ಪೂಜೆ ಮಾಡೋ ಸಮಯದಲ್ಲಿ ಅರಿಶಿಣದ ತಿಲಕವನ್ನು ಯಾವ ಜಾಗದಲ್ಲಿ ಇಟ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಸ್ನಾನ ಮಾಡೋ ನೀರಿಗೆ ಯಾವ ವಸ್ತುಗಳನ್ನು ಮಿಕ್ಸ್ ಮಾಡಬೇಕು ಅನ್ನೋದಾದರೆ ಕಲ್ಲುಪ್ಪನ್ನು ಮಿಕ್ಸ್ ಮಾಡಬೇಕಾಗತ್ತೆ. ಒಂದು ಸ್ವಲ್ಪ ನೀವು ಜಾಸ್ತಿ ಕಲ್ಲುಪ್ಪನ್ನು ಹಾಕಕ್ಕೆ ಹೋಗಬೇಡಿ, ಸ್ಕಿನ್ನೆಲ್ಲ ಕಪ್ಪಾಗ್ಬಿಡುತ್ತೆ. ಅದಕ್ಕೋಸ್ಕರ ಕಲ್ಲುಪ್ಪು, ಸ್ವಲ್ಪನೇ ಕಲ್ಲುಪ್ಪನ್ನು ಹಾಕಿ ಸ್ನಾನ ಮಾಡಬೇಕಾಗತ್ತೆ. ಕಲ್ಲುಪ್ಪನ್ನು ಹಾಕಿ ಸ್ನಾನ ಮಾಡೋದ್ರಿಂದ ನಕಾರಾತ್ಮಕ ಶಕ್ತಿ ಹೋಗಿ ಧನಾತ್ಮಕ ಶಕ್ತಿ ಅನ್ನೋದು ಬರುತ್ತೆ. ಹಾಗಾಗಿ ಎಲ್ಲರೂ ಮನೆಯಲ್ಲಿ ಎಷ್ಟು ಜನ ಇರ್ತೀರ ನೋಡಿ, ಅಷ್ಟೂ ಜನನು ಬಕೆಟ್ ನೀರಿಗೆ ಕಲ್ಲುಪ್ಪನ್ನು ಹಾಕಿ ಒಂದು 2 ನಿಮಿಷಗಳ ಕಾಲ ಬಿಟ್ಟು ನಂತರ ಸ್ನಾನ ಮಾಡಬೇಕಾಗತ್ತೆ. ಇನ್ನು ಎರಡನೇ ವಸ್ತು ಯಾವುದು ಅನ್ನೋದಾದರೆ ಪಚ್ಚ ಕರ್ಪೂರ. ಪಚ್ಚ ಕರ್ಪೂರ ಇದ್ದರೆ ತುಂಬಾ ಒಳ್ಳೆಯದು. ಪಚ್ಚ ಕರ್ಪೂರ ಇಲ್ಲ ಅಂದರೆ ನೀವು ಮಾಮೂಲಿ ಕರ್ಪೂರವನ್ನು, ಸ್ವಲ್ಪ ಕರ್ಪೂರವನ್ನು ನೀವು ಸ್ನಾನದ ನೀರಿಗೆ ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕಾಗತ್ತೆ. ಇನ್ನು ಮೂರನೇ ವಸ್ತು ಯಾವುದು ಅನ್ನೋದಾದರೆ ಗಂಧದ ಪುಡಿ. ಈಗಂತೂ ಎಲ್ಲ ಕಡೆ ಗಂಧದ ಪೌಡ್ರ್ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಗಂಧದ ಪೌಡರನ್ನು ತೊಗೊಂಬಂದು ನೀವು ಸ್ನಾನದ ನೀರಿಗೆ ಹಾಕಬೇಕಾಗತ್ತೆ. ಗಂಧದ ಕಲ್ಲೇನಾದರೂ ಇತ್ತು ಅಂದರೆ ಗಂಧದ ಕಲ್ಲಲ್ಲಿ ತೇಯ್ದು ನೀವು ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಅಕಸ್ಮಾತ್ ಗಂಧದ ಕಲ್ಲು ಇರಲಿಲ್ಲ ಅಂದರೆ ನೀವು ಅಂಗಡಿಯಿಂದ ಪೌಡರನ್ನು ತೊಗೊಂಬಂದು ಒಂದು ಚಿಟಿಕೆ ಆಗಷ್ಟು ನೀವು ಗಂಧದ ಪೌಡರನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕಾಗತ್ತೆ. ಇನ್ನು ಅರಿಶಿಣದ ಪೌಡರ್, ಎಲ್ಲರ ಮನೆಗಳಲ್ಲಂತೂ ಅರಿಶಿಣದ ಪೌಡ್ರ್ ಇದ್ದೇ ಇರುತ್ತೆ. ಹಾಗಾಗಿ ಒಂದು ಚಿಟಿಕೆ ಆಗಷ್ಟು ನೀವು ಅರಿಶಿಣದ ಪೌಡರನ್ನು ಹಾಕ್ಕೊಂಡು ನೀವು ಸ್ನಾನ ಮಾಡಬೇಕಾಗತ್ತೆ. ಯಾರೆಲ್ಲ ಇನ್ನೂ ಮದುವೆಗಳಾಗಿಲ್ಲ, ನಾನು ಎಷ್ಟೇ ಪ್ರಯತ್ನ ಪಟ್ಟರು ವಯಸ್ಸು ಮೀರ್ತಾ ಇದೆ, ಮದುವೆನೇ ಆಗ್ತಾ ಇಲ್ಲ ಅನ್ನೋರು ತುಂಬಾ ಮಂಗಳಕರ ವಸ್ತು ಅಂತ ಹೇಳ್ಬೋದು ಅರಿಶಿಣ. ಅದಕ್ಕೋಸ್ಕರ ಒಂದು ಚಿಟಿಕೆ ಆಗಷ್ಟು ನೀವು ಅರಿಶಿಣವನ್ನು ಹಾಕಿಕೊಂಡು ಎಲ್ಲ ವಸ್ತುಗಳನ್ನು ಹಾಕಿ ಸ್ವಲ್ಪ ಹೊತ್ತು ಬಿಟ್ಟು ಒಂದು 2 ನಿಮಿಷ ಅಥವಾ ಒಂದು 5 ನಿಮಿಷಗಳ ಕಾಲ ನೀವು ನೀರಿಗೆ ಹಾಕಿ ಬಿಟ್ಟು ನಂತರ ನೀವು ಸ್ನಾನ ಮಾಡಬೇಕಾಗತ್ತೆ. ಉಪ್ಪಾಗ್ಬೋದು, ಗಂಧದ ಪೌಡ್ರ್ ಆಗ್ಬೋದು, ಅರಿಶಿಣ ಆಗ್ಬೋದು, ಕರ್ಪೂರ ಇಷ್ಟನ್ನು ಕೂಡ ನೀವು ಮಿಕ್ಸ್ ಮಾಡಿಕೊಂಡು ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾವುದೇ ಥರದ ನೆಗೆಟಿವ್ ಎನರ್ಜಿ ಇದ್ದರೂ ಕೊಡುತ್ತೆ, ಧನಾತ್ಮಕ ಶಕ್ತಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಮನೆಗೆ ಯಾವ ಒಂದು ವಸ್ತುವಿಂದ ಯಾವ ಚಿಹ್ನೆಯನ್ನು ಬರೀಬೇಕು ಅನ್ನೋದಾದರೆ ಅರಿಶಿಣ ತಗೊಳ್ಳಿ. ಅರಿಶಿಣ ಮತ್ತು ಗಂಧ ಎರಡನ್ನೂ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ರೋಸ್ ವಾಟರ್ ಇದ್ದರೆ ರೋಸ್ ವಾಟರ್ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಹಾಲಿದ್ದರೆ ಹಾಲನ್ನು ಹಾಕ್ಕೊಳ್ಳಿ. ಎರಡೂ ಇರಲಿಲ್ಲ ಅಂದರೆ ಸ್ವಲ್ಪ ನೀರನ್ನೇ ಹಾಕ್ಕೊಂಡು ನೀರಲ್ಲಿ ಮಿಕ್ಸ್ ಮಾಡಿ ನೀವು ಸ್ವಸ್ತಿಕ್ ಚಿಹ್ನೆಯನ್ನು ಬರಿಬೇಕಾಗತ್ತೆ. ಬಾಗಿಲಿನ ಮೇಲೆ 2 ಸ್ವಸ್ತಿಕ್ ಚಿಹ್ನೆಯನ್ನು ಬರಿಬೇಕಾಗತ್ತೆ. ಇದು ತುಂಬಾ ಮಂಗಳಕರ. ಯಾವುದೇ ಒಂದು ನಮಗೆ ನಕಾರಾತ್ಮಕ ಶಕ್ತಿ ಮನೆ ಒಳಗಡೆ ಬಿಡಲ್ಲ ಸ್ನೇಹಿತರೆ, ಅಷ್ಟು ಶಕ್ತಿಯುತವಾದದ್ದು. ಸನಾತನ ಧರ್ಮದಲ್ಲೂ ಕೂಡ ಸ್ವಸ್ತಿಕ್ ಚಿಹ್ನೆ ಮನೆಯ ಬಾಗಿಲಿಗೆ ಬರೆಯೋದ್ರಿಂದ ಮನೆಯಲ್ಲಿ ಸಂಪತ್ತು ಅನ್ನೋದು ಹೆಚ್ಚಾಗುತ್ತೆ, ಮನೆ ಅಭಿವೃದ್ಧಿ ಅನ್ನೋದು ಆಗ್ತಾ ಹೋಗುತ್ತೆ. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನಿಮಗೆ ಹಣದ ಕೊರತೆ ಆಗಲಿ ಅಥವಾ ಆಹಾರದ ಕೊರತೆ ಆಗದೆ ಹಾಗೆ ನೋಡ್ಕೊಳ್ಳುತ್ತೆ. ಅದಕ್ಕೋಸ್ಕರ ಎಲ್ಲರೂ ಮನೆಯ ಬಾಗಿಲಿನ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೀಲೇಬೇಕು. ಸ್ವಸ್ತಿಕ್ ಚಿಹ್ನೆ ಅನ್ನೋದು ತುಂಬಾ ಶಕ್ತಿಶಾಲಿಯಾದ ಚಿಹ್ನೆ ಇದು. ಹಾಗಾಗಿ ನಾವು ಯಾವುದೇ ಒಂದು ಶುಭ ಕಾರ್ಯಕ್ಕೆ ಮೊದಲು ನಾವು ಒಂದು ಗೃಹ ಪ್ರವೇಶ ತಗೊಳ್ಳಿ ಅಥವಾ ಮದುವೆ ತಗೊಳ್ಳಿ, ಯಾವುದಕ್ಕೂ ಮೊದಲು ನಾವು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಮತ್ತೆ ನಂತರ ಶಾಸ್ತ್ರಗಳನ್ನು ಮಾಡ್ತೀರಿ. ಅದಕ್ಕೋಸ್ಕರ ನೀವು ಮೊದಲು ಸ್ವಸ್ತಿಕ್ ಚಿಹ್ನೆಯನ್ನು, ಅಂದರೆ ಪೂಜೆ ಆಗೋದಕ್ಕೂ ಮೊದಲು ನೀವು ಸ್ವಸ್ತಿಕ್ ಚಿಹ್ನೆಯನ್ನು ಬರೀಬೇಕಾಗತ್ತೆ. ಪೂಜೆ ಮಾಡುವ ಸಮಯದಲ್ಲಿ ತಿಲಕವನ್ನು ಯಾವ ಭಾಗದಲ್ಲಿ ಇಟ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ನಾಳೆ ಹುಣ್ಣಿಮೆ ಇದೆ, ಹಾಗಾಗಿ ನಾಳೆ ಬೆಳಗ್ಗೆ ಆದರೂ ಪೂಜೆ ಮಾಡೋ ಸಮಯದಲ್ಲಾದರೂ ಪರವಾಗಿಲ್ಲ, ಅಥವಾ ಸಾಯಂಕಾಲ ಪೂಜೆ ಮಾಡೋ ಸಮಯದಲ್ಲಾದರೂ ಪರವಾಗಿಲ್ಲ, ನೀವು ತಿಲಕವನ್ನು ಇಟ್ಕೊಬೇಕಾಗತ್ತೆ. ಅರಿಶಿಣಕ್ಕೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ನೀವು ಹಣೆಗೆ ತಿಲಕವನ್ನಾಗಿ, ಅಂದರೆ ಉದ್ದವಾಗಿ ತಿಲಕ ಇಟ್ಕೊತಾರಲ್ಲ, ಈ ರೀತಿಯಾಗಿ ಅರಿಶಿಣದ ತಿಲಕವನ್ನು ಇಟ್ಕೊಬೇಕಾಗತ್ತೆ. ಇನ್ನು ಎರಡನೇ ಭಾಗ ಎಲ್ಲಿ ಇಟ್ಕೊಬೇಕು ಅನ್ನೋದಾದರೆ ಕತ್ತಿನ ಭಾಗದ ಹತ್ರ ನೀವು ಅರಿಶಿಣದ ತಿಲಕವನ್ನು ಇಟ್ಕೊಬೇಕಾಗತ್ತೆ. ಇನ್ನು ಮೂರನೇ ಭಾಗ ಯಾವುದು ಅಂದರೆ ನಿಮ್ಮ ಒಕ್ಕಳಿನ ಕೆಳಗಡೆ, ಅಂದರೆ ನಿಮ್ಮ ಒಕ್ಕಳಿನ ಕೆಳಗಡೆ 2 ಇಂಚು ಕೆಳಗಡೆ ನೀವು ಒಂದು ಅರಿಶಿಣದ ತಿಲಕವನ್ನು, ಅಂದರೆ ಮಣಿಪುರ ಚಕ್ರ ಇರುತ್ತೆ, ಹಾಗಾಗಿ ಈ ಜಾಗದಲ್ಲಿ ನೀವು ಅರಿಶಿಣದ ತಿಲಕವನ್ನು ಇಟ್ಕೊಬೇಕಾಗತ್ತೆ. ಈ ಮೂರು ಜಾಗಗಳಲ್ಲಿ ಅರಿಶಿಣದ ತಿಲಕವನ್ನು ಇಟ್ಕೊಳ್ಳೋದ್ರಿಂದ ನಿಮ್ಮ ಲಕ್ಕೇ ಚೇಂಜ್ ಆಗುತ್ತೆ ಅಂತ ಹೇಳ್ಬೋದು. ನಿಮಗೆ ಸಾಕಷ್ಟು ಹಣ ಸಂಪತ್ತು ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ನೀವು ಏನು ಆಸೆ ಪಟ್ಟರೆ ಅದೆಲ್ಲ ಆಗ್ತಾ ಹೋಗುತ್ತೆ. ಅರಿಶಿನ ತುಂಬಾ ಮಂಗಳಕರ. ಹಾಗಾಗಿ ಇನ್ನು ಮದುವೆ ಯಾರೆಲ್ಲ ಆಗಿಲ್ಲ ಅನ್ನೋರು ಕೂಡ ಈ ತಿಲಕವನ್ನು ಹುಡುಗಿ ಹಾಕ್ಬೋದು, ಹುಡುಗ ಹಾಕ್ಬೋದು, ಈ ತಿಲಕವನ್ನು ಇಟ್ಕೊಳ್ಳಿ, ಆದಷ್ಟು ಬೇಗ ಮದುವೆ ಅನ್ನೋದು ಸೆಟ್ ಆಗ್ತಾ ಹೋಗುತ್ತೆ. ಅರಿಶಿನ ಅನ್ನೋದು ಧನಾತ್ಮಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ನೀವು ಯಾವುದೇ ಒಂದು ಕೆಲಸಕ್ಕೆ ಹೋಗ್ತಾ ಇದ್ದೀರಾ ಅಂದರೆ ಈ ಅರಿಶಿಣವನ್ನು ಹಚ್ಕೊಂಡು ಹೋಗೋದ್ರಿಂದ ನಿಮಗೆ ಅದರ ಕೆಲಸದಲ್ಲಿ ಪ್ರಮೋಷನ್ ಆಗೋದಾಗಲಿ ಅಥವಾ ಒಳ್ಳೆ ಕೆಲಸ ಸಿಗೋದಾಗಲಿ ಈ ರೀತಿಯಾಗಿ ಆಗ್ತಾ ಹೋಗುತ್ತೆ. ಅರಿಶಿಣಕ್ಕೆ ಅಷ್ಟೊಂದು ಶಕ್ತಿ ಇದೆ, ತುಂಬಾ ಮಂಗಳಕರವಾದ ವಸ್ತು ಅಂತ ಹೇಳ್ಬೋದು. ಹಾಗಾಗಿ ಅರಿಶಿಣದಿಂದ ಈ ಮೂರು ಜಾಗಕ್ಕೆ ನೀವು ಅರಿಶಿಣವನ್ನು ಹಚ್ಕೊಳ್ಳೋದ್ರಿಂದ, ಅದರಲ್ಲೂ ನಮಗೆ ನಾಳೆ ಪಿತೃಪಕ್ಷ ಬೇರೆ ಶುರು ಆಗ್ತಾ ಇದೆ, ಇನ್ನು ಹುಣ್ಣಿಮೆ ಬೇರೆ ಇದೆ. ಹಾಗಾಗಿ ಬೆಳಗ್ಗೆ ಪೂಜೆ ಮಾಡೋ ಸಮಯದಲ್ಲಿ ಆದರೂ ಪರವಾಗಿಲ್ಲ, ಅಥವಾ ಸಾಯಂಕಾಲ ಪೂಜೆ ಮಾಡೋ ಸಮಯದಲ್ಲಾದರೂ ಪರವಾಗಿಲ್ಲ, ನೀವು ಈ ಮೂರು ಜಾಗದಲ್ಲಿ ತಿಲಕವನ್ನು ಇಟ್ಕೊಬೇಕಾಗತ್ತೆ. ಅದೇ ರೀತಿಯಾಗಿ ನೀವು ಮನೆಯ ಮೇನ್ ಡೋರಿಗೂ ಕೂಡ ಅರಿಶಿಣದಿಂದ ಸ್ವಸ್ತಿಕನ್ನು ಬರೀಬೇಕಾಗತ್ತೆ. ಇನ್ನು ಸ್ನಾನ ಮಾಡೋ ನೀರಿಗೆ ಈ ವಸ್ತುಗಳನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡೋಕೋದು ಕೂಡ ತುಂಬಾ ಮಂಗಳಕರ ಅಂತ ಹೇಳ್ಬೋದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯ ದಿನ ಅಂತ ಹೇಳ್ಬೋದು. ಇಂತಹ ದಿನಗಳಿಗೆ ಮತ್ತೆ ಮುಂದಿನ ವರ್ಷದ ತನಕ ಮತ್ತೆ ಕಾಯಬೇಕಾಗತ್ತೆ ಅಂತ ಈ ವರ್ಷನೇ ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಯಾಕೆ ಅಂತಂದರೆ ಇಂತಹ ದಿನಗಳು ಮತ್ತೆ ಮತ್ತೆ ಕಾಯಬೇಕು ಅಲ್ವಾ ಸ್ನೇಹಿತರೆ? ಅದಕ್ಕೋಸ್ಕರ ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ತಿಳಿಸ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಆದಷ್ಟು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಯಾಕೆಂದರೆ ಇದು ನನ್ನ ಹೊಸ ಚಾನಲ್ಲು, ಹಾಗಾಗಿ ಎಲ್ಲರೂ ಲೈಕ್ ಮಾಡೋದ್ರಿಂದ ಅಥವಾ ಶೇರ್ ಮಾಡೋದ್ರಿಂದ ಇನ್ನಷ್ಟು ವಿಡಿಯೋಗಳನ್ನು ನಾನು ಹಾಕ್ತೀನಿ ಅಂತ ತಿಳಿಸ್ತಾ thank you.